ಗಮನ ಸೆಳೆಯ ಬಯಸುತ್ತೇನೆ.
ಅಧ್ಯಕ್ಷರೇ, ಅದರ ಮುಂದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಆದರೆ ಮಂಗಳೂರು ಎನ್ನುವಂಥದ್ದು ಜಗತ್ತಿನಲ್ಲಿ ಒಂದು ಬ್ರ್ಯಾಂಡ್ ಆಗಿರ್ತಕ್ಕಂಥ ಹೆಸರು. ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರು ನಾವು ಇಡೀ ಜಗತ್ತಿನಲ್ಲಿ ಎಲ್ಲೆಲ್ಲ ವ್ಯಾಪಾರ ಮಾಡ್ತೇವೆ, ಎಲ್ಲೆಲ್ಲ ನಾವು ಉದ್ಯೋಗದಲ್ಲಿದ್ದೇವೆ, ಎಲ್ಲ ಕಡೆಯಲ್ಲೂ ನಾವು ಮಂಗಳೂರು ಅಂತ ಹೇಳಿ ಗುರುತಿಸಿಕೊಂಡು ಬಂದಿರತಕ್ಕಂಥ ಒಂದು ಪ್ರದೇಶದವರು.
ಆಯ್ತು
ಪ್ರಾಯಶಃ ಹಿಂದೆ ಇದನ್ನು ಸೌತ್ ಕೆನರಾ ಎನ್ನುವಂಥ ಹೆಸರಿನಿಂದ ಕರೀತಾ ಇದ್ರು. ಅದು ಯಾವ ವ್ಯಾಕರಣ ಬಳ ಬಳಸಿ ಅದನ್ನು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಮಾಡಿದ್ದಾರೆ ಅಂತ ನನಗಂತೂ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಯಶಃ ಸಾವಿರದ ಒಂಬೈನೂರ ಮೂವತ್ತ ಒಂದರಿಂದ ಎಸ್ ಯು ಪಣಿಯಾಳು ಪಣಿಯಾಡಿಯವರ ಕಾಲಘಟ್ಟದಿಂದಲೂ, ಸರ್ ಒಂದು ಎರಡು ನಿಮಿಷ ಅವಕಾಶಗಳು, ಪಣಿಯಾಡಿಯವರ ಕಾಲಘಟ್ಟದಿಂದಲೂ ಈ ಮರುನಾಮಕರಣ ಆಗಬೇಕೆನ್ನುವಂಥ ಹೋರಾಟಗಳು ಬರ್ತಾ ಮಾಡ್ತಾನೆ ಇದ್ದಾರೆ ಮಂಗಳೂರು ಅಂತೇಳಿ.
ಆಯ್ತು, ಈಗ ಸಬ್ಜೆಕ್ಟ್ ಬನ್ನಿ ಡೈರೆಕ್ಟ್.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ವಿಮಾನ ನಿಲ್ದಾಣವನ್ನು ಸಹ ನಾವು ಮಂಗಳೂರು ವಿಮಾನ ನಿಲ್ದಾಣ ಅಂತ ಕರಿತೇವೆ. ಬಂದರನ್ನು ಸಹ ನಾವು ಮಂಗಳೂರು ಬಂದರು ಅಂತ ಕರಿ ಕರಿತೇವೆ. ವಿಶ್ವವಿದ್ಯಾನಿಲಯ ಸಹ ಮಂಗಳೂರು ವಿಶ್ವವಿದ್ಯಾನಿಲಯ, chemical industry Mangaluru chemical industry ಅಂತ ಇರುವಂಥದ್ದು, ಸೆಂಟ್ರಲ್ ರೈಲ್ವೆ ನಿಲ್ದಾಣ ಮಂಗಳೂರು ಸೆಂಟ್ರಲ್ ರೈಲ್ವೆ ನಿಲ್ದಾಣ ಅಂತ ಇರುವಂಥದ್ದು. ಈ ರೀತಿ ಎಲ್ಲ ಸ್ಥಳಗಳ ಹೆಸರು ಸಹ ಮಂಗಳೂರು ಎನ್ನುವಂಥ ಉಲ್ಲೇಖದಿಂದ ಇರುವಂಥದ್ದು. ಮತ್ತು ಎಲ್ಲಿಯೂ ದೇ ರಾಜ್ಯದ ಯಾವ ಭಾಗದಲ್ಲೂ ನಾವು ಮಂಗಳೂರಿನವರು ಅಂತ ಹೇಳಿ ಹೆಮ್ಮೆಯಿಂದ ಕರೆಸಿಕೊಳ್ಳತಕ್ಕಂಥ ಈ ಜಿಲ್ಲೆಯ ಜನ ನಾವು. ಆ ಕಾರಣದಿಂದಾಗಿ ತಮ್ಮ ಹತ್ರ ನಾನು ವಿನಂತಿ ಮಾಡ್ತೇನೆ, ಪ್ರಾಯಶಃ ಈ ಕರ್ನಾಟಕದಲ್ಲಿ ಮೊದಲ ಕನ್ನಡ ಪತ್ರಿಕೆ ಯಾವುದು ಅಂತ ಕೇಳಿದ್ರು ಅದು ಸಹ ಮಂಗಳೂರು ಸಮಾಚಾರ. ಸೊ ಮಂಗಳೂರು ಎನ್ನುವಂಥ ಹೆಸರು ಜಗಜ್ಜಾಹಿರವಾಗಿರ್ತಕ್ಕಂಥ ಹೆಸರು. ಈ ಹೆಸರನ್ನು ಮಂಗಳೂರು ಜಿಲ್ಲೆಗೆ ಮಂಗಳೂರು ಜಿಲ್ಲೆ ಅಂತ ನಾಮಕರಣ ಮಾಡಿದರೆ ಇನ್ನಷ್ಟು ಹೆಚ್ಚು ನಮ್ಮ ಜಿಲ್ಲೆಯ ಬ್ರ್ಯಾಂಡಿಂಗಿಗೆ ಮತ್ತು ನಮ್ಮ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ನಮಗೆಲ್ಲರಿಗೂ ಶಕ್ತಿ ಆಗ್ತದೆ ಎನ್ನುವಂಥ ದೃಷ್ಟಿಯಿಂದ ಈ ಒಂದು ಹೆಸರನ್ನು ಮರುನಾಮಕರಣ ಮಾಡಬೇಕೆನ್ನುವಂಥದ್ದು ಜಿಲ್ಲೆಯ ಹಲವು ಸಂಘಟನೆಗಳು ಮತ್ತು ಜನರ ಅಭಿಪ್ರಾಯ.
ನಾಲೆಜ್ ಪಾತ್ರ ದಾದೊಂದು ಆಯ್ತು, ದಾಲೆಜ್ಜಪ್ಪ ದಾದ ಪಾತ್ರ. ಆಯ್ತು, ಅವ್ರು ಸ್ವಲ್ಪ ಗಮನ ಸೆಲ್ಲಿ ಬೇರೆ ಸ್ವಲ್ಪ ಅವಕಾಶ ಕೊಡಿ. ಓಕೆ,
ಸಚಿವರು ಉತ್ತರವನ್ನು ನನಗೆ ಕೊಟ್ಟಿದ್ದಾರೆ.
ಹ್ಮ್
ಸಚಿವರು ಉತ್ತರದಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಬದಲಾಯಿಸಿ ಮಂಗಳೂರು ಜಿಲ್ಲೆ ಎಂದು ಮರುನಾಮಕರಣ ಮಾಡುವ ಸಂಬಂಧ ಸದರಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಪರ ಹಾಗೂ ವಿರೋಧ ಮನವಿಗಳು ಸ್ವೀಕೃತವಾಗಿದ್ದು, ಈ ಸಂಬಂಧ ಜಿಲ್ಲಾಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಂದ ವರದಿ ಬಾಕಿ ಇದ್ದು ಸರ್ಕಾರದಲ್ಲಿ ಪ್ರಸ್ತಾವನೆ ಸ್ವೀಕೃತಗೊಂಡಿರುವುದಿಲ್ಲ ಎನ್ನುವಂಥ ಉತ್ತರವನ್ನು ಕೊಟ್ಟಿದ್ದಾರೆ.
ಹೌದು,
ಸನ್ಮಾನ್ಯ ಸಚಿವರಿಗೆ ನಾನು ನೆನಪು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ರಾಮನಗರವನ್ನು ಬೆಂಗಳೂರು ದಕ್ಷಿಣ ಅಂತ ಮಾಡಬೇಕಾದ್ರೆ ಒಂದು ಪಾರ್ಟಿ, ವಿಶೇಷವಾಗಿ ಜೆ ಡಿ ಎಸ್ನವರು ಪ್ರಬಲವಾಗಿ ವಿರೋಧ ಮಾಡಿದರು. ಆದ್ರೂ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಕಿವಿಡೆ ಕೆಮ್ಮತ್ತನ ಕೊಡ್ಲಿಲ್ಲ. ಯಾಕಂತ ಹೇಳಿದ್ರೆ ಅವ್ರದ್ದೇನೋ ಇಂಟೆನ್ಷನ್ ಇತ್ತು, ಬೆಂಗಳೂರು ಈ ಆ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಬೆಂಗಳೂರು ದಕ್ಷಿಣ ಆಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಅವ್ರು ಮುಂದುವರೆದರು. ನಾನು ಹೇಳ್ತಾ ಇದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ಇರೆಸ್ಪೆಕ್ಟಿವ್, ನಾನಿವತ್ತು ಇಲ್ಲಿ ಪಾರ್ಟಿಯ ಬಗ್ಗೆ ಮಾತಾಡ್ತೇನೆ ಅಂತ ಹೇಳೋದಿಲ್ಲ, ಭಾರತೀಯ ಜನತಾ ಪಾರ್ಟಿ ಪೂರ್ಣವಾಗಿ ಮಂಗಳೂರು ಜಿಲ್ಲೆ ಎನ್ನುವಂಥದ್ದನ್ನು ನಾಮಕರಣ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ನಾವು ಖಂಡಿತವಾಗಿಯೂ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ.
ಓಕೆ
ನೀವು ಈ ಜಿಲ್ಲೆಯ ಒಬ್ಬರು ಜನಪ್ರತಿನಿಧಿ ಇದ್ದೀರಿ, ನಿಮ್ಮ ಅಭಿಪ್ರಾಯವನ್ನು ಸಹ ಈ ಸದನದಲ್ಲಿ ತಿಳಿಸಿ ಸರ್ಕಾರಕ್ಕೆ ಹೆಚ್ಚು ಒತ್ತಡವನ್ನು ಹಾಕಿ ಮಂಗಳೂರು ಜಿಲ್ಲೆಯನ್ನಾಗಿ ಮಾಡಬೇಕೆನ್ನುವಂಥ ಆಗ್ರಹವನ್ನು ಈ ಸದನದ ಮೂಲಕ ಮಾಡ್ತಾ ಇದ್ದೇನೆ.
ಓಕೆ ಈಗ ಗಮನ ಸೆಳೆಯಿರಿ. ಆಯ್ತು, ಎಲ್ಲ ಅವ್ರು ಹೇಳಿದ್ದಾರೆ, ಹೇಳಲಿಕ್ಕೆ ಏನಿದೆ?
ಅಲ್ಲ, ಒಂದೇ ಒಂದೇ ಮಿನಿಟ್ ಅಧ್ಯಕ್ಷರೇ, ಅಲ್ಲ ಒಂದೇ ಮಿನಿಟ್ ಅಧ್ಯಕ್ಷರೇ,
ಅಧ್ಯಕ್ಷರೇ ಅಧ್ಯಕ್ಷರೇ ನನಗೆ ಸ್ವಲ್ಪ ಅವಕಾಶ, ನಮಗೊಂದು ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ.
ಬೇಗ ಬೇಗ ಫಾಸ್ಟ್.
ಅಧ್ಯಕ್ಷರೇ ಈಗ ಹರೀಶ್ ಪೂಂಜಾ ಅವರು ಮಾತಾಡಿದರು. ಆ ಯಾವ ವಿಷಯಗಳನ್ನು ನಾನು ಮಾತಾಡಲ್ಲ. ಆ್ಯಕ್ಚುಲಿ ಸೌತ್ ಕೆನರಾ ಅಂತ ಹೇಳುವಂಥದ್ದು ಬ್ರಿಟಿಷರು ಉಲ್ಲೇಖ ಮಾಡ್ತಾ ಇರುವಂಥದ್ದು ದಕ್ಷಿಣ ಕನ್ನಡದಲ್ಲಿ ಆಗಿ ಪರಿವರ್ತನೆ ಆಯಿತು.
ಅದೆಲ್ಲ ಗೊತ್ತಿದ್ದಲ್ಲ.
ನಾನು ಹೇಳ್ತಾ ಇದ್ದೇನೆ, ಒಂದೇ ಮಿನಿಟ್ ಕೇಳ್ತೇನೆ.
ಈಗ ಅಲ್ಲ ಅಲ್ಲಲ್ಲ ಈಗ ಒಂದು ಒಂದ್ ಸೆಕೆಂಡ್ ಮಾತ್ರ, ಒಂದ್ ಸೆಕೆಂಡ್.
ಅಲ್ಲ ಅಲ್ಲ ಒಂದೇ ನಿಮಿಷ, ನಾನು
ಈಗ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ಜಿಲ್ಲಾ ಮಟ್ಟದಿಂದ ನಮಗೆ ಪ್ರಸ್ತಾವನೆ ಕಳಿಸಿ ಅಂತ ಹೇಳಿದ್ದಾರೆ. ಆ ಕೆಲಸ ಮಾಡಿ.
ಅಲ್ಲ ಒಂದೇ ಮಿನಿಟ್ ಒಂದೇ ಮಿನಿಟ್ ಪ್ರಸ್ತಾವನೆ ಹಾಗೆ ಬರಲ್ಲ. ಪ್ರಸ್ತಾವನೆ ಬರಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಜನಪ್ರತಿನಿಧಿಗಳು, ನೀವು ಸಮೇತ, ನಾವು ಇಲ್ಲಿಂದ ಸರ್ಕಾರದಿಂದ ಅದು ಬರುವಂಥ ರೀತಿಯ ವಾತಾವರಣ ಆಗ್ಬೇಕು ಬಿಟ್ರೆ, ಇಲ್ಲಾಂದ್ರೆ ಡಿಸ್ಟಿಕ್ ಡಿ ಸಿ ಅವರಿಗೆ ಅದಕ್ಕೆ ಅದರ ಅವಶ್ಯಕತೆ ಏನು? ಸರ್ಕಾರದ ಯಾವುದೇ ಪ್ರಾಜೆಕ್ಟ್ಗಳೆಲ್ಲ ಅದು ಇಂಪ್ಲಿಮೆಂಟ್ ಮಾಡಲಿಕ್ಕೆ. ಅದಕ್ಕೆ ಅದಕ್ಕೆ ನಾನು ಒಂದು ಒಂದೇ ನಿಮಿಷ ನಾನು ಹೇಳ್ತೇನೆ, ಒಂದು ನಿಮಿಷ ಮಾತಾಡ್ತೇನೆ, ಒಂದೇ ನಿಮಿಷ, ಹೆಚ್ಚು ಮಾತಾಡಲ್ಲ.
ಅಲ್ಲಲ್ಲ ಅವ್ರೆ, ಅಲ್ಲಿ ಮನವಿ ಕೊಟ್ಟು ನಿರ್ಣಾಯಕ ಮಾಡಿ ಬರ್ಬೇಕು ಅವರು ಜಿಲ್ಲಾ ಪಂಚಾಯತ್ ಇದರಲ್ಲಿ.
ಅವ್ರು ಹೇಳಿದ ಯಾವುದೇ ಪಾಯಿಂಟ್ ನಾನು ಹೇಳಲ್ಲ. ನಾನು ಹೇಳುವಂಥದ್ದು ಮಂಗಳೂರು ಅಂತ ಹೇಳಿದ್ರೆ ತಾಯಿ ಮಂಗಳಾಂಬಿಕೆಯ ಷಷ್ಠಿಯಾದಂಥ ನಗರ, ಪರಶುರಾಮ ಷಷ್ಠಿ. ಹಾಗಾಗಿ ಇದಕ್ಕೆ ಪರಶುರಾಮ ಷಷ್ಠಿ ಆದಂಥದ್ದು ನಮ್ಮ ತುಳುನಾಡಿಗೆ. ಮಂಗಳೂರು ಅಂತ ಹೇಳಿದ್ರೆ ಜಾಗತಿಕ ಮಟ್ಟದಲ್ಲಿ ಬೇರೆ ಎಲ್ಲ ಕಡೆಗಳಲ್ಲಿ ಬ್ರ್ಯಾಂಡ್ ಮಂಗಳೂರು ಎಸ್ಟಾಬ್ಲಿಷ್ಮೆಂಟ್ ಮಾಡಲಿಕ್ಕೆ ನಮ್ಗೆ ಅವಕಾಶಗಳಾಗತ್ತೆ. ಈಗ ಉದಾಹರಣೆಗೆ ನೀವು ತಿಳ್ಕೊಳ್ಳಿ, ನಮ್ಮ ಜಿಲ್ ರಾಜ್ಯದಲ್ಲಿರುವಂಥ ಬೇರೆ ಬೇರೆ ಜಿಲ್ಲೆ ತಿಳ್ಕೊಳ್ಳಿ. ಉಡುಪಿಗೆ ಉಡುಪಿ ಜಿಲ್ಲೆ, ಚಿಕ್ಕಮಗಳೂರಿಗೆ ಚಿಕ್ಕಮಗಳೂರು ಜಿಲ್ಲೆ, ನೀವು ತುಮಕೂರಿಗೆ ತುಮಕೂರು ಜಿಲ್ಲೆ, ಬೆಂಗಳೂರಿಗೆ ಬೆಂಗಳೂರು ಜಿಲ್ಲೆ, ಹಾಸನಗೆ ಹಾಸನ ಜಿಲ್ಲೆ, ಶಿವಮೊಗ್ಗಕ್ಕೆ ಶಿವಮೊಗ್ಗ ಜಿಲ್ಲೆ. ಈ ರೀತಿಯಲ್ಲಿ ಮಂಗಳೂರಿಗೆ ದಕ್ಷಿಣ ಕನ್ನಡ ಜಿಲ್ಲೆ. ಹಾಗಾಗಿ ಉತ್ತರ ಕನ್ನಡದವರು ಆ ರೀತಿ ಪ್ರಸ್ತಾವನೆ ಕೊಡ್ಲಿ, ನಮ್ದೇನೋ ಉತ್ತರ ಅಭ್ಯಂತರ ಇಲ್ಲ. ಆದ್ರೆ ನಾನು ಹೇಳುವಂಥದ್ದು ಇಷ್ಟೇ ಏನಂತ ಕೇಳಿದ್ರೆ, ನಾವು ಬ್ರಿಟಿಷರು ಪೋರ್ಚುಗೀಸರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅವರ ಹೆಸರನ್ನು ಇನ್ನೂ ಉಳ್ಕೊಂಡಿಸ್ಕೊಳ್ಳುವಂಥ ಮಾನಸಿಕತೆ ಬರಬಾರ್ದು, ಆ ದಾಸ್ಯದ ಮಾನಸಿಕತೆ ಬರಬಾರ್ದು ಅಂತ ಹೇಳೋ ಕಾರಣ ಇವತ್ತು ಸ್ಪೀಕರ್ ಅವರು ಈ ಸ್ಥಾನದಲ್ಲಿರುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಬೇಡಿಕೆ ಏನು ಅಂತ ಕೇಳಿದ್ರೆ, ಹೇಗೆ ರಾಮನಗರವನ್ನು ಬೆಂಗಳೂರು ಸೆಂಟ್ರಲ್ ಮಾಡಿದ್ರು ಅದೇ ರೀತಿಯಲ್ಲಿ ಸರ್ಕಾರ ಬಹಳ ಉತ್ಸಾಹದಿಂದ ಅದನ್ನ ಯಶಸ್ವಿಯಾಗಿ ಅವರಿಗೆ ಒಂದು ತಿಂಗಳಲ್ಲೋ ಎರಡು ತಿಂಗಳಲ್ಲಿ ಮಾಡಿದ್ರು ಕ್ಯಾಬಿನೆಟ್ ಅಲ್ಲಿ ಇಟ್ಟು,
ಓಕೆ
ಅಲ್ಲ, ತಾವೆಲ್ಲ
ಅದೇ ರೀತಿಯಲ್ಲಿ ಇದನ್ನ ಕೂಡ ಮಂಗಳೂರು ಜಿಲ್ಲೆ ಅಂತ ಮಾಡುವಂಥ ದೃಷ್ಟಿಯಲ್ಲಿ ನಾವೆಲ್ಲರೂ ಒಂದಾಗಿ
ಓಕೆ
ಈಗ
ಒಟ್ಟಾಗಿ ಒಗ್ಗಟ್ಟಿದ್ದೇವೆ,
ಓಕೆ ಭರತ್
ತಾವೆಲ್ಲ
ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಇತಿಹಾಸವನ್ನ ನೋಡಿದ್ರೆ
ತಾವೆಲ್ಲ ಬೆಂಗಳೂರನ್ನ ಒಪ್ಕೋತೀರ ಹಂಗಾರೆ?
ಆಯ್ತು, ಗಮನ ಸೆಳೆಯುವ ಸೂಚನೆ.
ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ, ಅರ್ಧ ಸೆಕೆಂಡ್, ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ ತುಳುನಾಡನ್ನ ಎರಡು ರಾಜ್ಯನಾಗಿ, ಒಂದು ಮಂಗಳೂರು ರಾಜ್ಯ ಮತ್ತೊಂದು ಬಾರ್ಕೂರು ರಾಜ್ಯ, ಈ ರಾ ಹೆಸರು ಮಂಗಳೂರು ರಾಜ್ಯ ಅನ್ನುವಂಥದ್ದು ಇದೆ.
ಇತಿಹಾಸ ಮತ್ತೆ ನೋಡುವಾಗ ಬೇಗ ಮುಗಿಸಿ. ಅದೆಲ್ಲ ಮಂಗಳೂರಲ್ಲಿ ಚರ್ಚೆ ಮಾಡಿ ಫೈನಲ್ ಮಾಡಿ ರಿಪೋರ್ಟ್ ಕಳಿಸಿ.
ಈಗ ಸಭಾಧ್ಯಕ್ಷರೇ, ನಿಮ್ಮ ಅಭಿಪ್ರಾಯ ಹೇಳಿಬಿಡಿ,
ನೀವು ಅದು ಇಲ್ಲಿ ಎಲ್ಲಿದ್ ಆಗ್ತದ?
ಅಲ್ಲ, ನಿಮ್ಮ ಅಭಿಪ್ರಾಯನ ಹೇಳ್ಬೇಕು ಸರ್, ದಯವಿಟ್ಟು ನಿಮ್ಮ
ನ- ನಿಮ್ಮ ಅಭಿಪ್ರಾಯ ಹೇಳಿ, ನೀವು ನಮ್ದು ಹೇಳಿದ್ದಾರೆ,
ಆಯ್ತು, ನೀವೆಲ್ಲ ಕೂತ್ಕೊಳ್ಳಿ,
ಅಭಿಪ್ರಾಯ ಹೇಳ್ಬೇಕು ಸರ್.
ನಿಮ್ಮ ಅಭಿಪ್ರಾಯ ಒಂದು ಹೇಳಿಬಿಡಿ,
ನಮ್ಮ ಅಭಿಪ್ರಾಯ ಹೇಳ್ತಾನೆ.
ನಿಮ್ಮ
ಎಲ್ಲ ಕೂತ್ಕೊಳ್ಳಿ.
ನಿಮ್ಮ ಅಭಿಪ್ರಾಯ ಈಗ ನೀವು ಪಾಸಿಟಿವ್ ಆಗಿ
ನಿಮ್ಮ ಅಭಿಪ್ರಾಯ
ನಿಮ್ಮ ಅಭಿಪ್ರಾಯ ಬೇಕು ಸರ್ ನಮಗೆ.
ಮಂತ್ರಿಗಳು ನಾಳೆ ಬೆಳಿಗ್ಗೆನೆ ಡಿ ಸಿ ಹತ್ರ ತಗೊಳ್ಳಿಕ್ಕೆ ಹೇಳ್ತಾರೆ.
ನಾಳೆ ಮಾಡ್ತಾರೆ,
ನೀವು ಸ-
ಅಲ್ಲಪ್ಪ, ನೀವು ನೀವು
ನಿಮ್ಮ ಅಭಿಪ್ರಾಯ ಮತ್ತು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಲ್ಲೇ
ಅಧ್ಯಕ್ಷರೇ, ನೀವು ಒಂದು ಅಭಿಪ್ರಾಯ ಹೇಳಿದ್ರೆ
ನೀವು
ಇದ್ದಾರೆ,
ಮಂತ್ರಿಗಳು ನಾಳೆನೆ ಮಾಡ್ತಾರೆ.
ಕೂತ್ಕೊಳ್ಳಿ, ಆಯ್ತು.
ಅವ್ರದ್ದು ಸಹಮತ ಇದೆ, ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ.
ನಾಳೆನೆ ಮಾಡ್ತಾರೆ ಸರ್.
ಈಗ ನೋಡಿ,
ನೀವ್ ಹೇಳಿದ್ರೆ ನೀವಿಬ್ರು
ಸರಿಯಲ್ಲ ಸರ್?
ನೀವು ಒಂದು
ಇದ್ದೀರಿ, ಇಲ್ಲೇ ಡಿಸೈಡ್ ಮಾಡಿಬಿಡಿ.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮತ್ತು ನೀವು ಈಗಲೇ ಫೋನ್ ಮಾಡಿ ಡಿ ಸಿಗೆ ಹೇಳಿದ್ರೆ ಈ ನಾಳೆ ಬೆಳಿಗ್ಗೆ ಬರುತ್ತೆ.
ಅಲ್ಲಪ್ಪ, ನೀವು ಗಮನ ಸೆಳೆಸು. ಯಾಕೆ ಚರ್ಚೆ ಮಾಡ್ತೀರಿ ನೀವು? ಯಾಕೆ
ಸರ್ ಚರ್ಚೆ
ಡಿಸಿಷನ್ ಆಗಿ ಬಿಡ್ತಾರೆ ಸರ್.
ಚರ್ಚೆ ಬೇಡ ನೋಡಿ.
ಚರ್ಚೆ ಇಲ್ಲ ಸರ್, ನಿಮ್ಮ ಅಭಿಪ್ರಾಯ ಹೇಳಿದ್ರೆ ಸಾಕು ಸರ್.
ನಾನು ಅದಕ್ಕೆ ನಿನ್ನೆ ಹೇಳಿದ್ದೇನೆ, ಕೂತ್ಕೊಳ್ಳಿ.
ಹಾ
ನಿನ್ನೆ ನಾನು ಹೇಳಿದ್ದೇನೆ, ಈ ಒಂದು ಸಂದರ್ಭ ಇದಕ್ಕೆ ಚರ್ಚೆ ಮಾಡಬೇಕು, ಬೇರೆ ಚರ್ಚೆ ಈಗ ಗಮನ ಸೆಳೆದಿದ್ದೀರಿ, ಉತ್ತರ ಇವತ್ತು ಕೊಟ್ಟಿದ್ದಾರೆ, ಜಿಲ್ಲಾ ಮಟ್ಟದಿಂದ ಬರಬೇಕು. ಇದನ್ನೇ ನೆಕ್ಸ್ಟ್ ಕೆ ಡಿ ಪಿಯಲ್ಲಿ ಅದು ಚರ್ಚೆ ಮಾಡಿಕೊಂಡು ತೀರ್ಮಾನ ಮಾಡಿ ಜಿಲ್ಲಾ ಮಾಡಿಕೊಂಡು ಕೆಲಸ ಇರುವಂಥದ್ದು. ಸೊ ನಿಮ್ಮ ನಿಮ್ಮ ಅಭಿಪ್ರಾಯನೆಲ್ಲ ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಉದ್ದೇಶ ಏನಿದೆ ಅಂತ ಹೇಳಿದರೆ, ಮಂಗಳೂರು ಅಂತೇಳಿ ಒಂದು ಬ್ರ್ಯಾಂಡ್ ಆಗ್ತದೆ, ಡೆವಲಪ್ಮೆಂಟ್ ಆಗ್ತದೆ, ಜನ ಅಭಿಪ್ರಾಯದೆಲ್ಲ ಬರ್ತದೆ ಅಂತೇಳಿ. ಅದು ಇದಾಗ ತೊಂದರೆ, ಯಾವುದೇ ಹೆಸರು ನಮ್ಗೆ ತೊಂದರೆ, ಅದನ್ನು ಸಾಧಕ ಬಾಧಕ ಏನಂತ ನಾವೆಲ್ಲ ಕೂತ್ಕೊಂಡು ಅದರ ಬಗ್ಗೆ ನಾವು ಚ ಯಾಕೆಂತ ಹೇಳಿದರೆ, ಸುಳ್ಯದಿಂದ ತೆಗೆದು ನಮ್ಮ ನಮ್ಮ ಮೂಡಬಿದ್ರೆ ಮುಲ್ಕಿ ತನಕ ಕೂಡ ಎಲ್ಲರ ಪ್ರಮುಖ ಸಾಹಿತಿಗಳಿದ್ದಾರೆ. ಒಂದು ಹೆಸರು ಅಂತ ಹೇಳಿದರೆ ಅದಕ್ಕೆ ಹಲವಾರು, ಯಾಕೆಂದರೆ ಬರೀ ಒಂದು ಡೆವಲಪ್ಮೆಂಟ್ಗೆ ಸೀಮಿತವಾಗಿ ಮಾತ್ರ ಅಲ್ಲ, ಆ ಒಂದು ಸಂಸ್ಕೃತಿ ಇದೆ, ಪರಂಪರೆ ಇದೆ, ಆಚಾರ ವಿಚಾರಗಳಿದೆ, ಎಲ್ಲವೂ ಕೂಡ ಸೇರಿಕೊಂಡು ಇವತ್ತು ಹೆಸರು ಇವತ್ತು ಬರುವಂಥದ್ದು. ಕೂ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಉತ್ತಮವಾದ ತೀರ್ಮಾನವೆಲ್ಲ ತೆಕ್ಕೊಳ್ಳುವ. ನಾನು ನಿಮ್ಗೆ ಏನು ಹೇಳ್ತಂತ ಹೇಳಿದರೆ, ಯಾವ ಯಾವುದೇ ಒಂದು ಡೆವಲಪ್ಮೆಂಟ್ ಇರಲಿ, ಯಾವುದೇ ಒಂದು ವಿಚಾರಕ್ಕೆ, ಯಾಕೆ ಈಗ ಹೆಸರು ಇಲ್ಲದಿದ್ದರೂ ಕೂಡ ಮಂಗಳೂರು ಅಂತ ಹೆಸರು. ಸೊ ಯಾವುದೇ ಒಂದು ಡೆವಲಪ್ಮೆಂಟ್ ಇರಲಿ, ಇನ್ನೊಂದಿರಲಿ, ಹೆಸರಿಗಿಂತಲೂ ಆ ಊರಿನ ಜನರು ಹುಷಾರಾಗಬೇಕು, ನಾವು ಕರೆಕ್ಟ್ ಇರಬೇಕು, ನಾವು ಅಲ್ಲಿ ಪ್ರೀತಿ ವಿಶ್ವಾಸ ಸೌಹಾರ್ದ ಸಮಾಜ ನಾವು ನಿರ್ಮಾಣ ಮಾಡಬೇಕು. ಆಗ ಹೆಚ್ಚೆಚ್ಚು ಜನ ಆಕರ್ಷಿತರಾಗ್ತಾರೆ, ಹೆಚ್ಚೆಚ್ಚು ಜನ ಬರ್ತಾರೆ. ನಾವೆಲ್ಲಿ ಮಾದರಿ ಅದು ಸೋದರತೆಯ ಭಾವನೆಯ ಜಿಲ್ಲೆಯನ್ನು ನಾವು ಇವತ್ತು ನಿರ್ಮಾಣ ಮಾಡೋದು. ಆಗ ಅದು ಡೆವಲಪ್ಮೆಂಟ್ ಹೆಸರಿಗಿಂತಲೂ ಆ ಒಂದು ವಾತಾವರಣ ಆ ಡೆವಲಪ್ಮೆಂಟ್ ಮಾಡ್ತದೆ ಮತ್ತು ಆಟೋಮೆಟಿಕ್ ಹೆಸರು ಬರ್ತದೆ.
ಅಧ್ಯಕ್ಷರೇ,
ಆದರೆ ನಿಮ್ಮೆಲ್ಲ ವಿಚಾರಕ್ಕೆ ನಾವು ಮಂಗಳೂರಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಈ ಜಿಲ್ಲಾ ಮೊದಲಿಗೆ ನಾವು ಕಲಿಸುವ
ಅಧ್ಯಕ್ಷರೇ, ಎರಡ ಒಂಜಿ ಪ ಎರಡ ಒಂಜಿ ಪನ್ಪುನು D C M D K Shivakumar ವಾನಮನ ಇಚ್ಛಾಶಕ್ತಿ ಇತ್ತು, ಆ ಇಚ್ಛಾಶಕ್ತಿ ಆ ಕುರ್ಚಿಡ್ ಕುಲ್ದು ಇರ್ ಮಲ್ಪೋಡು
ಸರ್, ಅದೇ ಸರ್ ಸೌಹಾರ್ದತೆ.
ಅಧ್ಯಕ್ಷರೇ, ಆಯ್ತು,
ಯಾವ ಎಂಕಲ್ನ ಬೇಡಿಕೆ.
ಅದೇ ಸರ್, ಖಾದರ್
ಅವ್ರಿಗೆ ತಾವು ಸಾಕಷ್ಟು ಅವಕಾಶ ಕೊಟ್ಟಿದ್ದೀರಾ. ಈಗ ತಾವು ಏನು ಹೇಳಿದಿರಿ, ನಾವು ಸರ್ಕಾರದ ನಿಲುವು ತಾವು ಹೇಳಿದ್ದು ಎರಡೂ ಕೂಡ ಒಂದೇ ಆಗಿದೆ. ಎಲ್ಲರ ಅಭಿಪ್ರಾಯವನ್ನ ಪಡೆದು ನಾನು ಜಿಲ್ಲಾ ಮಂತ್ರಿಗಳು ಇಲ್ಲಿ ತಾ ಇದ್ದಾರೆ, ತಾವು ಕೂಡ ಆ ಭಾಗದ ಪ್ರತಿನಿಧಿಗಳಾಗಿದ್ದೀರಿ. ಎಲ್ಲರದೂ ಅಭಿಪ್ರಾಯವನ್ನ ಪಡೆದು ಮುಂದಿನ ಹೆಜ್ಜೆಯನ್ನ ಇಡ್ತೇವೆ,
ಹೇಳುವ.
ಗು ಗುರ್ಕರ್ ಗುರ್ಕರ್ ರೇಡ ಒಂಜಿ ವಿನಂತಿ ಈರ್ನ ಗು.
ಅಷ್ಟೇ ಸರ್ಕಾರದ ನಾವು ಉತ್ತರ. ಆದ್ರೆ ಆದ್ರೆ ಅದ್ ಅಧ್ಯಕ್ಷರೇ, ಈಗ ವಿಷಯ ಬಂದಿದ್ರಿಂದ ಯಾಕೆ ಇದು ಹೆಸರು ಬಂತು ಕ ಕನ್ನಡ? ಇದು ನೀವು ಹದಿನೇಳನೇ ಶತಮಾನಕ್ಕೆ ಹೋದ್ರೆ ಆಗ್ಲೇನೆ ಇದನ್ನ ಕ್ಯಾನರೀಸ್ ಅಂತ ಕರೀತಾ ಇದ್ರು. ಕ್ಯಾನರೀಸ್ ಕ್ಯಾನರೀಸ್ ಅನ್ನೋ ಪದ ಯಾಕೆ ಬಂತು? ಕನ್ನಡ ಹುಟ್ಟಿದ್ದು ಎಲ್ಲಿ? ಕನ್ನಡದ ಮೊದ ಕನ್ನಡದ ಮೊದಲ ಸಾಮ್ರಾಜ್ಯ ಯಾವುದು? ಬನವಾಸಿ ಕದಂಬರದ್ದು. ಅದು ಎಲ್ಲಿದೆ?
ಈ ಕರಾವಳಿಯಲ್ಲಿ ಇದೆ, ಈಗ ಕ- ಉತ್ತರ ಕನ್ನಡ ಜಿಲ್ಲೆ. ಸೊ ಮೊದಲು ಇದು ಒಂದು ಕ್ಯಾನರೀಸು. ಕ್ಯಾನರೀಸ್ ಅಂದರೆ ಕರಾವಳಿ, ಕನ್ನಡ ಕನ್ನ ಕನ್ನಡ ಸಾರಿ ಕನ್ನಡ ನಾಡು ಅಂತ. ಸೊ ಅಲ್ಲಿಂದ ಅದು ಉತ್ತರ ಕನ್ನಡ ಆಯಿತು, ಮತ್ತು ದಕ್ಷಿಣ ಕನ್ನಡ ಆಯಿತು. ದಕ್ಷಿಣ ಕನ್ನಡದಿಂದ ಮಂಗಳೂರು ಉಡುಪಿ ಆಯಿತು. ಸೊ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಬನವಾಸಿ ಕದಂಬರ ಕಾಲದಿಂದ ಇದಕ್ಕೆ ಕಾರಣ ಇದೆ. ಕ್ಯಾನರೀಸ್ ಅಂತ ಹೇಳಿದ್ರೆ ಕನ್ನಡ ಪ್ರದೇಶ ಅನ್ನೋದಕ್ಕೆ ಆಗಿನ ಕಾಲದವರು ಹೊರಗಿನಿಂದ ಬಂದವರು ಕ್ಯಾನರೀಸ್ ಅಂತ ಹೆಸರಿಟ್ಟರು. ಕ್ಯಾನರೀಸ್ ಹೋಗಿ ಕ್ಯಾನರಾ ಆಯಿತು, ಕ್ಯಾನರಾ ದಕ್ಷಿಣ ಕನ್ನಡ ಉತ್ತರ ಕನ್ನಡ ಆಯಿತು. ಹೀಗೆ ನಮ್ಮ ಕನ್ನಡದ ಮೂಲ ಕೂಡ ಇದರಲ್ಲಿ ಸಂಬಂಧ ಇರುವಂತಹದ್ದು. ಹಾಗಾಗಿ ಕನ್ನಡ ಅನ್ನೋ ಪದಕ್ಕೂ ಕೂಡ ಒಂದು ನಮಗೆ ಬಾಂಧವ್ಯ ಇದೆ, ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇದೆ ಅನ್ನೋದನ್ನು ನಾವು ಮರೆಯೋದು ಬೇಡ ಅಂತ ಅಷ್ಟೇ ನಾನು ಹೇಳಿದೆ. ಅದು ಒಂದು ಬದಿಗಿರಲಿ. ಈಗ ಮುಂದೆ ಏನು ಮಾಡಬೇಕು ಅನ್ನೋದು ಎಲ್ಲ ಸ್ಥಳೀಯರ ಅಭಿಪ್ರಾಯವನ್ನು ತೆಗೆದುಕೊಂಡು ಸರ್ಕಾರ ಮುಕ್ತ ಮನಸ್ಸನ್ನು ಹೊಂದಿದೆ. ನನಗೆ ನನಗೆ ಅನೇಕ ಕಾಂಗ್ರೆಸ್ನ ಶಾಸಕರುಗಳು ಕೂಡ ಅವರು ಕೇಳಿದ್ದಾರೆ, ಅದರಲ್ಲಿ ಏನು ಯಾವುದು ಪಕ್ಷ ಮೇನು ಇಲ್ಲ, ಆದರೆ ಪರ ವಿರೋಧ ಎರಡೂ ಕೂಡ ಇದ್ದಾವೆ. ಎಲ್ಲವನ್ನ ನಾವು ಮುಂದೆ ಹೆಜ್ಜೆ ಇಡುವಾಗ ಎಲ್ಲವನ್ನು ಕೂಡ ಒಂದು ನೀವೇ ಹೇಳಿದ್ರಿ ಬಾಂಧವ್ಯ ಮುಖ್ಯ, ಶಾಂತಿ ಮುಖ್ಯ ಅನ್ನುವಂಥದ್ದು. ಇವೆಲ್ಲ ನಾವು ಬಾಂಧವ್ಯ ಬೆಳೆಸಬೇಕಾದ್ರೆ ಎಲ್ಲರನ್ನ ಒಂದು ಮಾತು ಕೇಳಿ ಮುಂದೆ ಹೆಜ್ಜೆ ಇಡುವಂಥದ್ದು ಒಳ್ಳೆಯದು. ಆ ಒಂದು ದಿಕ್ಕಿನಲ್ಲಿ ತಾವು ಏನು ಸಲಹೆ ಕೊಟ್ಟಿದ್ದೀರಾ ಅದನ್ನು ನಾವು ಅನುಸರಣೆ ಮಾಡ್ತೀವಿ.
ಸರ್, ಬಾಂಧವ್ಯ
ಆರ್ ಅಶೋಕ್, ಮಾನಪ್ಪ ವಜ್ಜಲ್.
ಬಾಂಧವ್ಯ ಯಾವತ್ತೂ ಹಾಳಾಗುದಿಲ್ಲ ಸರ್.
ಹಾಳಾಗುದಿಲ್ಲ ಸರ್, ಬಾಂಧವ್ಯ ಇದ್ದೇ ಇರ್ತದೆ,
ಏ ನಾವ್ ಹೋಗ್ತೀವ್ರಿ.
ಬಾಂಧವ್ಯ ಮಂಗಳೂರು ಅಂತ ಹೇಳಿದ್ರೆ ಮಂಗಳೂರು ಅಂತ ಹೇಳಿದ್ರೆ
ಬಾಂಧವ್ಯ ಇದ್ದೇ ಇರ್ತದೆ.
ಆಶೋ ಆರ್ ಅಶೋಕ್, ಮಾನಪ್ಪಾಡಿ
ಎಲ್ಲರೂ ಮಂಗಳೂರನ್ನು ಒಪ್ಪಿಕೊಳ್ತಾರೆ.
ವಿಧಾನಸಭೆ ನಡ್ಸಾ
ವಜ್ಜಲ್.
ಎಲ್ಲ
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ
ಸನ್ಮಾನ
ಇದೇನು?
ಮಿನಿಟ್, ಒಂದೇ ಮಿನಿಟ್.
ಸನ್ಮಾನ್ಯ ಅಧ್ಯಕ್ಷರೇ,
ಸರ್,
ಈಗ ಉದಾಹರಣೆಗೆ ರಾಮ್
ಜಿಲ್ಲೆಯಲ್ಲಿ ಚರ್ಚೆ ಮಾಡುವಲ್ಲಿ ಜಿಲ್ಲೆ ಚರ್ಚೆ ಮಾಡುವ
ರಾಮನಗರ ಹೇಳಿದ್ರು ಸರ್, ರಾಮನಗರ ರಾಮನ ಹೆಸರನ್ನೇ ತೆಗೆದ್ರು,
ಅಧ್ಯಕ್ಷರೇ,
ಚರ್ಚೆ ಮಾಡುವಾಗ ಇದರಲ್ಲಿ ಯಾಕೆ ಚರ್ಚೆ
ರಾಮನ ಪುದರೇ ತೆತ್ತಾರೆ ಮುಕ್ಳು
ಸರ್, ತಮ್ಮ ಚೇಂಬರ್ ಕರೆಸಿ ಮಾತಾಡಿ ಸರ್.
ಮಾಡ್ತೀರಿ? ಅಲ್ಲಿ ಚರ್ಚೆ ಮಾಡುವ.
ಅಲ್ಲ,
ಅಲ್ಲ,
ಸರ್, ತಮ್ಮ ಚೇಂಬರ್ ಕರೆಸಿ ಮಾತಾಡಿ,
ಬಾಂಧವ್ಯಕ್ಕೆ ಧಕ್ಕೆ ಬರುತ್ತೆ ಅಂತ ಹೇಳಲ್ಲ, ಹೇಳಲಿಲ್ಲ.
ರಾಮನ ಪುದರೇ ತೆತ್ತಾರೆ.
ಬಗೆಹರಿಸ್ಬಿಡಿ ಅದನ್ನ.
ಒಂದು ನಾಲ್ಕು ಮುಖ್ಯಸ್ಥರನ್ನ.
ತಮ್ಮ ಚೇಂಬರ್ ಕರೆಸಿ ಮಾತಾಡಿ ಸರ್.
ಮಾನಪ್ಪ ವಜ್ಜಲ್, ಮಾನಪ್ಪ ವಜ್ಜಲ್,
ರಾಮನಗರ ಇದ್ದದ್ದು ಬೆಂಗಳೂರು ದಕ್ಷಿಣ ಆದಾಗ ರಾಮನ ಬಗ್ಗೆ ಬಾಂಧವ್ಯ ವ್ಯತ್ಯಾಸ ಬರುತ್ತಾ?
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ ಅಲ್ಲ, ಹಾಗೆ ಇದು ಮಂಗಳೂರು ಜಿಲ್ಲೆ ಅಂತ ಮಾಡ್ಕೊಳ್ಳಿ.
ಮಾನಪ್ಪ ವಜ್ಜಲ್, ಮಾನಪ್ಪ ವಜ್ಜಲ್. ಆಯ್ತಪ್ಪ, ಕೂತ್ಕೊಳ್ಳಿ. ಈಗ ಉತ್ತರ ಕೊಟ್ಟಿದ್ರಲ್ಲ, ಚರ್ಚೆ ಮಾಡುವ,
ಚರ್ಚೆ ಮಾಡೋಣ. ಈಗ ಯಾರು ವಿರೋಧ ಅಂತ ಏನಿಲ್ಲ ಇದಕ್ಕೆ. ಈಗ ವಿರೋಧ ಅಂತ ಏನು ಇಲ್ಲ, ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡೋ ಒಮ್ಮತಕ್ಕೆ ಬರೋಣ.
ಚರ್ಚೆ ಮಾಡುವ, ಚರ್ಚೆ ಮಾಡಿ ಮಾ ಎಲ್ಲರ ಅಭಿಪ್ರಾಯ ತಗೊಳ್ಳುವ.
ತಾವು ಹೇಳಿದ್ದೀರಾ
ಹಾಗಾಗಿ ನಾಳೆನೇ ನಾಳೆನೇ ಸ್ವೀಕೃತಿ ಮಾಡಿಕೊಂಡು
ನೋಡಿ, ಒಂದು ಜಿಲ್ಲೆ ಹೆಸರು ನಾವು
ನೋಡಿ, ಇಷ್ಟು
ಸರ್ಕಾರಕ್ಕೆ ತರುವ ಹಾಗೆ ಮಾಡಿ ಅಂತ
ರಾಜಕಾರಣಿಗಳೇ ಕೂತ್ಕೊಂಡು ತೀರ್ಮಾನ
ವರ್ಷ ಆಗಿದೆ,
ಕೇಳ್ಕೊಳ್ಳೋದು.
ಮಾಡ್ಲಿಕ್ಕೆ ಆಗುದಿಲ್ಲ.
ಈ ಹಿಂದೆನೆ ಮಾಡ್ಬೋದಾಗಿತ್ತಲ್ಲ, ಒಂದೇ ರಾತ್ರಿಯಲ್ಲಿ ಆಗ್ಬೇಕು ಅಂತ ಏನಿಲ್ಲ.
ಹಿರಿಯರಿದ್ದಾರೆ, ಸಾಹಿತಿಗಳಿದ್ದಾರೆ, ಕೃಷಿಕರಿದ್ದಾರೆ, ಕನ್ನಡ ಹೋರಾಟಗಾರರಿದ್ದಾರೆ, ಇನ್ನು ಕೆಲವು ಬೇರೆ ಬೇರೆ ಅವರೆಲ್ಲ ಕೂತ್ಕೊಂಡು ವಿಶ್ವಾಸಕ್ಕೆ.
ಚರ್ಚೆ ಮಾಡಿ, ಯಾರು ಇದಕ್ಕೆ ವಿರೋಧ ಏನ್ ಮಾಡ್ತಾ ಇಲ್ಲ.